ಕ್ವಿಜ್ ಮಂಕ್ಸ್ಗೆ ಸ್ವಾಗತ. ಈ 52 ಪ್ರಶ್ನೆಗಳೊಂದಿಗೆ ನಿಮ್ಮ ನನ್ನ ಭಾರತೀಯ ಶಾಲಾ ಸಾಹಸ ಜ್ಞಾನವನ್ನು ಪರೀಕ್ಷಿಸಿ. ನಮ್ಮನ್ನು ಬೆಂಬಲಿಸಿ, ಲೈಕ್ ಮತ್ತು ಸಬ್ಸ್ಕ್ರೈಬ್. ಭಾರತದ ರಾಷ್ಟ್ರಗೀತೆಯ ಪದಗಳನ್ನು ಯಾವ ಮಹಾನ್ ಕವಿ ಬರೆದರು? ಠಾಕೂರ್, ಗಾಂಧಿ ಅಥವಾ ನೆಹರು? ಉತ್ತರ ಠಾಕೂರ್. ಗಣಿತವನ್ನು ಸುಲಭಗೊಳಿಸುವ ಯಾವ ವಿಶೇಷ ಸಂಖ್ಯೆ ಭಾರತದಿಂದ ಬಂದಿದೆ? 0, 1 ಅಥವಾ 10? ಹೌದು, ಅದು 0 ಆಗಿತ್ತು. ಅನೇಕ ಬೇರುಗಳಿಗೆ ಹೆಸರುವಾಸಿಯಾದ ಯಾವ ಗಟ್ಟಿಮುಟ್ಟಾದ ಮರ ಭಾರತದ ರಾಷ್ಟ್ರೀಯ ವೃಕ್ಷ? ಆಲದ ಮರ, ಮಾವಿನ ಮರ ಅಥವಾ ಬೇವಿನ ಮರ? ಆಲದ ಮರ. ಮಾಡಿದ್ದೀರಿ.
ಯಾವ ಪ್ರಸಿದ್ಧ ದಕ್ಷಿಣ ಭಾರತೀಯ ಖಾದ್ಯವು ಸಾಮಾನ್ಯವಾಗಿ ಉಗಿಯನ್ನು ಹೊಂದಿರುತ್ತದೆ?
ಇಡ್ಲಿ, ದೋಸೆ ಅಥವಾ ಸಮೋಸ? ಮತ್ತು ಅದು ಇಡ್ಲಿ. ಭಾರತದ ರಾಷ್ಟ್ರಧ್ವಜವು ಹೆಮ್ಮೆಯಿಂದ ಎಷ್ಟು ಬಣ್ಣಗಳನ್ನು ತೋರಿಸುತ್ತದೆ? 3, 4 ಅಥವಾ 2? ಇದು 4. ಶಾಲಾ ಗಂಟೆ ಜೋರಾಗಿ ಶಬ್ದ ಮಾಡಲು ಯಾವ ವಸ್ತು ಸಹಾಯ ಮಾಡುತ್ತದೆ? ಲೋಹ, ಮರ ಅಥವಾ ಪ್ಲಾಸ್ಟಿಕ್? ಲೋಹ. ತುಂಬಾ ಚೆನ್ನಾಗಿದೆ. ಮಳೆಗಾಲದ ನಂತರ ಬರುವ ಬೆಳಕಿನ ಹಬ್ಬ ಯಾವುದು? ದೀಪಾವಳಿ, ಹೋಳಿ ಅಥವಾ ಈದ್? ದೀಪಾವಳಿ ಅಷ್ಟೇ. ಆರೋಗ್ಯಕ್ಕಾಗಿ ಆಸನಗಳನ್ನು ಬಳಸುವ ಪ್ರಾಚೀನ ಭಾರತೀಯ ಅಭ್ಯಾಸ ಯಾವುದು? ಯೋಗ, ಕ್ರಿಕೆಟ್ ಅಥವಾ ನೃತ್ಯ? ಯೋಗ. ಗುರಿ ಮುಟ್ಟಿದೆ. ಹಿಂದಿ ಮತ್ತು ಸಂಸ್ಕೃತ ಎರಡನ್ನೂ ಬರೆಯಲು ಯಾವ ಲಿಪಿಯನ್ನು ಬಳಸಲಾಗುತ್ತದೆ? ದೇವನಾಗರಿ, ಉರ್ದು ಅಥವಾ ತಮಿಳು? ದೇವನಾಗರಿ. ಅದ್ಭುತ.
ಸಾಮಾನ್ಯವಾಗಿ ಯಾವ ಶಾಲಾ ಮರದ ಎಲೆಗಳನ್ನು ಔಷಧಿಯಾಗಿ ಬಳಸಲಾಗುತ್ತದೆ?
ಬೇವು, ತಾಳೆ ಅಥವಾ ಅರಳಿ? ಬೇವು, ಸೂಪರ್. ಆಗ್ರಾದಲ್ಲಿರುವ ಬಿಳಿ ಅಮೃತಶಿಲೆಯ ಅದ್ಭುತ ಯಾವುದು? ತಾಜ್ ಮಹಲ್, ಕೆಂಪು ಕೋಟೆ ಅಥವಾ ಕುತುಬ್ ಮಿನಾರ್? ತಾಜ್ ಮಹಲ್ ಸರಿ.
ಯಾವ ಮೂರು ಚಕ್ರದ ವಾಹನವನ್ನು ಸಾಮಾನ್ಯವಾಗಿ ಮಾನವರು ಎಳೆಯುತ್ತಾರೆ?
ರಿಕ್ಷಾ, ಕಾರು ಅಥವಾ ಬಸ್? ರಿಕ್ಷಾ ತುಂಬಾ ಚೆನ್ನಾಗಿದೆ.
ಯಾವ ತಂಡದ ಕ್ರೀಡೆಯು ನಿಮ್ಮ ಉಸಿರನ್ನು ಹಿಡಿದಿಟ್ಟುಕೊಳ್ಳುವುದನ್ನು ಒಳಗೊಂಡಿರುತ್ತದೆ? ಕಬಡ್ಡಿ, ಕ್ರಿಕೆಟ್ ಅಥವಾ ಖೋ ಖೋ?
ಕಬಡ್ಡಿ ಅಷ್ಟೇ.
ಯಾವ ಬಣ್ಣದ ಹಕ್ಕಿ ಭಾರತದ ರಾಷ್ಟ್ರೀಯ ಚಿಹ್ನೆ?
ಗಿಳಿ, ನವಿಲು ಅಥವಾ ಪಾರಿವಾಳ? ನವಿಲು, ಸೂಪರ್. ಯಾವ ಶುಭಾಶಯದ ಅರ್ಥ ನಾನು ನಿಮಗೆ ನಮಸ್ಕರಿಸುತ್ತೇನೆ? ಹಲೋ, ನಮಸ್ತೆ ಅಥವಾ ವಿದಾಯ? ನಮಸ್ತೆ ಅಷ್ಟೇ.
ಯಾವ ಶಕ್ತಿಶಾಲಿ ಪಟ್ಟೆ ಬೆಕ್ಕು ಭಾರತದ ರಾಷ್ಟ್ರೀಯ ಪ್ರಾಣಿ?
ಸಿಂಹ, ಹುಲಿ ಅಥವಾ ಚಿರತೆ? ಹುಲಿ, ಭಲೆ. ಯಾವ ಸುಂದರ ಗುಲಾಬಿ ಹೂವು ಭಾರತದ ರಾಷ್ಟ್ರೀಯ ಹೂವು? ಗುಲಾಬಿ, ಲಿಲಿ ಅಥವಾ ಕಮಲ? ಕಮಲ ಸರಿ.
ಯಾವ ತಂತಿವಾದ್ಯಕ್ಕೆ ಉದ್ದನೆಯ ಕುತ್ತಿಗೆ ಇದೆ? ಗಿಟಾರ್, ಸಿತಾರ್ ಅಥವಾ ವಯಲಿನ್?
ಸಿತಾರ್ ಗುರಿ ಮುಟ್ಟಿದೆ. ಬಾಹ್ಯಾಕಾಶಕ್ಕೆ ಪಯಣಿಸಿದ ಮೊದಲ ಭಾರತೀಯರು ಯಾರು? ಕಲ್ಪನಾ, ರಾಕೇಶ್ ಅಥವಾ ಸುನೀತಾ? ರಾಕೇಶ್, ಅದ್ಭುತ.
ಯಾವ ಹಳದಿ ಮಸಾಲೆ ಆಹಾರವನ್ನು ರುಚಿಯಾಗಿ ಮಾಡುತ್ತದೆ?
ಮೆಣಸು, ಅರಿಶಿನ ಅಥವಾ ಜೀರಿಗೆ? ಉತ್ತರ ಅರಿಶಿನ.
ಯಾವ ಸೊಗಸಾದ ನೃತ್ಯವು ಕಥೆ ಹೇಳುವ ಕೈಸಂಜ್ಞೆಗಳನ್ನು ಬಳಸುತ್ತದೆ?
ಬ್ಯಾಲೆ, ಭರತನಾಟ್ಯಂ ಅಥವಾ ಹಿಪ್ ಹಾಪ್? ಭರತನಾಟ್ಯಂ ಸೂಪರ್. ಯಾವ ಮೋಜಿನ ಆಟಕ್ಕೆ ಚಿಕ್ಕ ಮತ್ತು ಉದ್ದ ಕೋಲು ಬೇಕು? ಕ್ರಿಕೆಟ್, ಗಿಲ್ಲಿ ದಂಡ ಅಥವಾ ಹಾಕಿ? ಗಿಲ್ಲಿ ದಂಡ ಗುರಿ ಮುಟ್ಟಿದೆ.
ಯಾವ ಪವಿತ್ರ ನದಿ ಭಾರತದಲ್ಲಿ ಅತಿ ಉದ್ದವಾಗಿದೆ? ಯಮುನಾ, ಗೋದಾವರಿ ಅಥವಾ ಗಂಗಾ?
ಊಹಿಸಿದಿರಾ, ಅದು ಗಂಗಾ. ಯಾವ ಪಶ್ಚಿಮ ಭಾರತೀಯ ರಾಜ್ಯವು ಮರಳು ದಿಬ್ಬಗಳ ನೆಲೆಯಾಗಿದೆ? ಗುಜರಾತ್, ರಾಜಸ್ಥಾನ ಅಥವಾ ಪಂಜಾಬ್? ರಾಜಸ್ಥಾನ ಮಾಡಿದ್ದೀರಿ. ನಮ್ಮ ರಾಷ್ಟ್ರಪಿತ ಎಂದು ಯಾರನ್ನು ಕರೆಯಲಾಗುತ್ತದೆ? ನೆಹರು, ಗಾಂಧಿ ಅಥವಾ ಪಟೇಲ್? ಗಾಂಧಿ. ಅದ್ಭುತ.
ಯಾವ ಬಣ್ಣದ ಸ್ಕರ್ಟ್ ಮತ್ತು ಟಾಪ್ ಅನ್ನು ಅನೇಕ ಹುಡುಗಿಯರು ಧರಿಸುತ್ತಾರೆ?
ಡ್ರೆಸ್, ಲೆಹೆಂಗಾ ಅಥವಾ ಜೀನ್ಸ್? ಲೆಹೆಂಗಾ. ನೀವು ಗೆದ್ದಿದ್ದೀರಿ.
ಯಾವ ಪ್ರಾಚೀನ ಭಾರತೀಯ ಆರೋಗ್ಯ ಪದ್ಧತಿ ಗಿಡಮೂಲಿಕೆಗಳನ್ನು ಬಳಸುತ್ತದೆ?
ಆಯುರ್ವೇದ, ಹೋಮಿಯೋಪತಿ ಅಥವಾ ಅಲೋಪತಿ? ಇದು ಆಯುರ್ವೇದ. ಸಿರಪ್ನಲ್ಲಿ ನೆನೆಸಿದ ಹುರಿದ ಸುರುಳಿಯಾಕಾರದ ಸಿಹಿ ತಿಂಡಿ ಯಾವುದು? ಜಿಲೇಬಿ, ಲಡ್ಡು ಅಥವಾ ಬರ್ಫಿ? ಜಿಲೇಬಿ. ನೀವು ಗೆದ್ದಿದ್ದೀರಿ.
ಯಾವ ವಾದ್ಯವು ಕೈ ಡ್ರಮ್ಗಳ ಜೋಡಿಯಾಗಿದೆ?
ತಬಲಾ, ಕೊಳಲು ಅಥವಾ ಪಿಟೀಲು? ಸರಿಯಾದ ಉತ್ತರವೆಂದರೆ ತಬಲಾ.
ನೆಲದ ಮೇಲೆ ಬಣ್ಣದ ಪುಡಿಗಳನ್ನು ಬಳಸುವ ವಿಶೇಷ ಕಲೆ ಯಾವುದು?
ರಂಗೋಲಿ, ಚಿತ್ರಕಲೆ ಅಥವಾ ಶಿಲ್ಪಕಲೆ? ರಂಗೋಲಿ ಮಾಡಿದ್ದೀರಿ. ತಲೆಗೆ ಸುತ್ತಿಕೊಳ್ಳುವ ವಿಶೇಷ ಬಟ್ಟೆ ಯಾವುದು? ಪೇಟ, ಟೋಪಿ ಅಥವಾ ಹ್ಯಾಟ್? ಇದು ಪೇಟ.
ಎತ್ತುಗಳಿಂದ ಎಳೆಯಲ್ಪಡುವ ಸಾಂಪ್ರದಾಯಿಕ ಗಾಡಿ ಯಾವುದು? ಎತ್ತಿನ ಗಾಡಿ, ಆಟೋ ಅಥವಾ ಸೈಕಲ್?
ಹೌದು, ಅದು ಎತ್ತಿನ ಗಾಡಿಯಾಗಿತ್ತು.
ಯಾವ ಪಕ್ಷಿಯ ಕರೆ ಕುಹೂ ಕುಹೂ ಎಂದು ಧ್ವನಿಸುತ್ತದೆ?
ಕೋಗಿಲೆ, ಗುಬ್ಬಚ್ಚಿ ಅಥವಾ ಪಾರಿವಾಳ? ಕೋಗಿಲೆ ಅಷ್ಟೇ.
ಶಾಲೆಗೆ ಹಾಸುಗಳಿಗೆ ಯಾವ ಗಟ್ಟಿಯಾದ ನಾರನ್ನು ಬಳಸಲಾಗುತ್ತದೆ?
ಸೆಣಬು, ಹತ್ತಿ ಅಥವಾ ರೇಷ್ಮೆ? ಸೆಣಬು ಅಷ್ಟೇ. ಪರ್ವತದ ಮೆಟ್ಟಿಲುಗಳ ಮೇಲೆ ಯಾವ ವಿಶೇಷ ಕೃಷಿ ಮಾಡಲಾಗುತ್ತದೆ? ಮೆಟ್ಟಿಲು, ಕ್ಷೇತ್ರ ಅಥವಾ ಮಡಿಕೆ? ಉತ್ತರ ಮೆಟ್ಟಿಲು. ಯಾವ ದೊಡ್ಡ ಲೋಹದ ತಟ್ಟೆ ಶಾಲಾ ಗಂಟೆ ಧ್ವನಿಯನ್ನು ಮಾಡುತ್ತದೆ?
ಗಂಟೆ, ಶಿಳ್ಳೆ ಅಥವಾ ಬಜರ್? ಗಂಟೆ, ಖಚಿತವಾಗಿ. ಭಾರತೀಯ ಸಂಗೀತದಲ್ಲಿ ಮಧುರ ಚೌಕಟ್ಟು ಯಾವುದು?
ರಾಗ, ತಾಳ ಅಥವಾ ಭಜನೆ? ರಾಗ, ಭಲೆ. ಒಂದು ಬ್ಯಾಕ್ ಕೋಟ್, ಗಜ್ ಬ್ಯಾಕ್ ಕೋಟ್ ಯಾವುದರ ಸಾಂಪ್ರದಾಯಿಕ ಭಾರತೀಯ ಘಟಕವಾಗಿದೆ? ದೂರ, ಸಮಯ ಅಥವಾ ತೂಕ? ದೂರ, ಖಚಿತವಾಗಿ.
ಭಾರತೀಯ ಉಡುಗೆಯ ಭಾಗವಾಗಿರುವ ಸಡಿಲವಾದ ಪ್ಯಾಂಟ್ ಯಾವುದು?
ಸಲ್ವಾರ್, ಜೀನ್ಸ್ ಅಥವಾ ಸ್ಕರ್ಟ್? ಸಲ್ವಾರ್ ಅಷ್ಟೇ.
ಯಾವ ದೆಹಲಿ ಕಂಬ ಎಂದಿಗೂ ತುಕ್ಕು ಹಿಡಿಯುವುದಿಲ್ಲ?
ಕಬ್ಬಿಣ, ತಾಮ್ರ ಅಥವಾ ಕಂಚು? ಕಬ್ಬಿಣ. ತುಂಬಾ ಚೆನ್ನಾಗಿದೆ. ಒಣಗಿದ ಪ್ರಾಣಿಗಳ ತ್ಯಾಜ್ಯದಿಂದ ಯಾವ ವೃತ್ತಾಕಾರದ ಇಂಧನ ತಯಾರಿಸಲಾಗುತ್ತದೆ? ಬರಟಿ, ಇಟ್ಟಿಗೆ ಅಥವಾ ಮರದ ದಿಮ್ಮಿ? ಬರಟಿ ಅಷ್ಟೇ. ಸುಂದರ್ಬನ್ಸ್ ಹುಲಿಗಳ ನೆಲೆಯನ್ನು ಸೃಷ್ಟಿಸಲು ಯಾವ ನದಿ ಸಹಾಯ ಮಾಡುತ್ತದೆ? ಯಮುನಾ, ಬ್ರಹ್ಮಪುತ್ರ ಅಥವಾ ನರ್ಮದಾ? ಬ್ರಹ್ಮಪುತ್ರ. ನೀವು ಗೆದ್ದಿದ್ದೀರಿ. ಸಂಕೇತಗಳನ್ನು ಕಳುಹಿಸಲು ಯಾವ ಯಂತ್ರಗಳು ಭೂಮಿಯ ಸುತ್ತ ಸುತ್ತುತ್ತವೆ?
ರಾಕೆಟ್, ವಿಮಾನ ಅಥವಾ ಉಪಗ್ರಹ?
ಇದು ಉಪಗ್ರಹ. ಹಾವು ಆಡಿಸುವವರು ಯಾವ ಗಾಳಿವಾದ್ಯ ನುಡಿಸುತ್ತಾರೆ? ಬಾನ್ಸುರಿ, ಶೆಹನಾಯಿ ಅಥವಾ ಬೀನ್? ಇದು ಬೀನ್. ಯಾವ ಪ್ರಾಚೀನ ವ್ಯವಸ್ಥೆಯಲ್ಲಿ ವಿದ್ಯಾರ್ಥಿಗಳು ಶಿಕ್ಷಕರೊಂದಿಗೆ ವಾಸಿಸುತ್ತಿದ್ದರು? ಮದರಸ, ಗುರುಕುಲ ಅಥವಾ ಆಶ್ರಮ? ಗುರುಕುಲ, ಖಚಿತವಾಗಿ. ಮುಂದಿನ ಬಾರಿ ತನಕ ಲೈಕ್ ಮತ್ತು ಸಬ್ಸ್ಕ್ರೈಬ್ ಬಟನ್ ಒತ್ತಿರಿ.